ಹಾಯ್ ಫ್ರೆಂಡ್ಸ್, ಸೊ ಇವತ್ತು ಟಿಫನ್ನಿಗೆ ಪಾಲಕ್ ಪಲಾವ್ ಮಾಡೋಣ ಅಂತ ಹೇಳಿ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಸೊ ಮೊದಲಿಗೆ ಸೊಪ್ಪೆಲ್ಲ ತೊಳ್ಕೊಂಡು ನೀಟಾಗಿ ರಾತ್ರಿಯೇ ಎತ್ತಿಟ್ಕೊಂಡಿರ್ತೀನಿ. ಸೊ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಪ್ಯಾನಲ್ಲಿ ಸೊ ಈ ಥರ ನಾನು ಒಂದೆರಡು ನಿಮಿಷ ಅದನ್ನು ಫ್ರೈ ಮಾಡ್ಕೊಳ್ತೀನಿ. ಸೊ ನಂತರ
ಸೊ ರುಬ್ಬಕ್ಕೆ ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಶುಂಠಿ, ಸ್ವಲ್ಪ ಕಾಯಿ ತುರಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಎರಡರಿಂದ ಮೂರು ಬೆಳ್ಳುಳ್ಳಿ, ಹಾಗೆ ಪಾಲಕ್ ಸೊಪ್ಪು ಫ್ರೈ ಮಾಡ್ಕೊಂಡಿರುವಂಥ ಅದನ್ನು ಹಾಕ್ಕೊಂಡು ರುಬ್ಕೊಬೇಕು. ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸ್ಪೈಸಸ್ ಎಲ್ಲ ಹಾಕ್ಕೊಂಡಿದ್ದೀನಿ. ಸೊ ನಂತರ ಈರುಳ್ಳಿನೂ ಅಷ್ಟೇ, ಒಂದು ಒಂದೇ ಈರುಳ್ಳಿ ಹಾಕ್ಕೊಂಡಿರೋದು ಕಟ್ ಮಾಡಿ, ಸೊ ಅದನ್ನು ಸಹ ಫ್ರೈ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಟೊಮೊಟೊನೂ ಸೇರಿಸ್ಕೊಂಡಿದ್ದೀನಿ. ಹಾಗೆ ಅರಶಿನ ಪೌಡ್ರು, ಸ್ವಲ್ಪ ಉಪ್ಪು, ಹಾಗೆ ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಸಹ ಹಾಕ್ಕೊಂಡಿದ್ದೀನಿ. ಸೊ ಸೊ ಅಕ್ಕಿನೂ ಹಾಕ್ಕೊಂಡಿದ್ದೀನಿ. ಸೊ ಒಂದರಿಂದ ಎರಡು ವಿಶಿಲ್ ಕುಗ್ಗಿಸ್ಕೊಂಡ್ರೆ ಸಾಕು, ಪಲಾವ್ ಪಾಲಕ್ ಪಲಾವ್ ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಘಮ ಘಮ ಅಂತೇಳಿ ಫ್ಲೇವರ್ ಬರ್ತಿತ್ತು. ಹಾಗೆ ನನ್ನ ಮಗನಿಗೆ ಟಿಫನಿಗೆ ಸೊ ಪಾಲಕ್ ಪಲಾವು ಮತ್ತು ಎರಡು ಆಪಲ್ ಕೊಟ್ಟು ಕಳಿಸಿದ್ದೆ. ಸೊ ಹಾಗೆ
ಸೊ ಹಾಗೆ ಪಾಪುಗೂ ಸಹ ಸ್ನಾನ ಮಾಡಿಸಿ ಮಲಗಿಸಿ, ಸೊ ನಾನು ಕೂಡ ಸ್ನಾನ ಮಾಡಿಕೊಂಡು ಸೊ ದೇವ್ರ ಮನೆಯೆಲ್ಲ ರೆಡಿ ಮಾಡಿಕೊಂಡು ಸೊ ಪೂಜೆನೂ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗೆ ನನ್ನ ಮಗಗೆ ಬೆಳಗ್ಗೆ ನಾನು ಸ್ನ್ಯಾಕ್ಸಿಗೆ ಆ್ಯಕ್ಚುಲಿ paneer roll ಮಾಡಿಕೊಡ್ತೀನಂತ ಹೇಳಿದ್ದೆ. ಸೊ ಅವನು ಖುಷಿಯಾಗಿ ಎದ್ದಿದ್ದ. ಸೊ ಆಗ ನನಗೆ ನಾನು ಸ್ವಲ್ಪ ಲೇಟಾಗಿ ಎದ್ದಿದ್ದರಿಂದ ಅದಕ್ಕೆ ಮಾಡ್ಕೊಡೋಕ್ಕಾಗಲಿಲ್ಲ. ಅದಕ್ಕೆ ಅವನು ಈವ್ನಿಂಗ್ ಟ್ಯೂಷನಿಗೆ ಹೋಗಿ ಬರ್ತಾನಲ್ವ, ಸೊ ಅವಾಗಾದರೂ ಮಾಡಿಕೊಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಸಾಯಂಕಾಲಕ್ಕೆ ನೋಡಬೇಕು. ಬೆಳಿಗ್ಗೆ ಎದ್ದು ಟಿಫನ್ ಎಲ್ಲ ಮಾಡಿ ಕೆಲಸ ಎಲ್ಲ ಮುಗಿಸ್ಕೊಂಡು ಹಾಗೆ ಪೂಜೆ ಎಲ್ಲ ಮಾಡಿಬಿಡೋ ಅಷ್ಟರೊಳಗೆ ಸೊ ಪಾಪುನೂ ಕೂಡ ಎದ್ದುಬಿಡ್ತಾನೆ. ಸೊ ಅದಕ್ಕೋಸ್ಕರ ನಾನು ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಹಾಗೆ ಮಧ್ಯಾಹ್ನಕ್ಕೂ ಕೂಡ ಅಡುಗೆ ಎಲ್ಲ ಪ್ರಿಪೇರ್ ಮಾಡಬೇಕು. ಹಾಗೆ ಪಾಪುನೂ ಕೂಡ ಎದ್ದಿದ್ದ. ಸೊ ಅವನಿಗೂ ನಾನು ಸರಿ ಮಾಡೋಣ ಅಂತ ಹೇಳಿ ಸರಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅವನು ಹಾಲಲ್ಲಿ ಒಂದೊಂದು ಸಲ ಅಲ್ಲೇ ಆಟ ಆಡ್ತಾ ಇರ್ತಾನೆ. ಬಟ್ ಅಡುಗೆ ಮಾಡ್ತಾ ಮಾಡ್ತಾನೆ ಮಕ್ಕಳಿಗೂ ಕೂಡ ನೋಡ್ತಾ ಇರಬೇಕು. ಯಾಕೆಂದರೆ ಸಣ್ಣ ಮಕ್ಳು ಇರೋದ್ರಿಂದ ನಾವು ಸ್ವಲ್ಪ ಎಕ್ಸ್ಟ್ರಾ ಕೇರ್ ತೊಗೊಬೇಕು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಹಾಯ್ ಮಾಡಿ, ಹಾಯ್ ಫ್ರೆಂಡ್ಸ್, ಹಾಯ್ ಮಾಡಿ ಬಂಗಾರಿ, ಒನ್ ಟೈಮ್ ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಫ್ರೆಂಡ್ಸ್, ಒನ್ ಟೈಮ್ ಮಾಡಿ ಮಗನೇ. ಸೊ ಇವಾಗ ನನ್ನ ಮಗನಿಗೆ ಟೆನ್ ಮಂತ್ಸ್ ಆಗಿದೆ. ಸೊ ಇನ್ನೂ ಅವನು ನಡೀತಾ ಇಲ್ಲ. ಇವಾಗ ಇವಾಗ ಒಂದು ಸ್ವಲ್ಪ ಸೋಫಾ ಹಿಡ್ಕೊಂಡು ನಡೆಯೋದು ಕಲಿತಾ ಇದ್ದಾನೆ, ಇನ್ನು ಇವಾಗ ಕಲಿತಾ ಇದ್ದಾನೆ. ಸೊ ಕೆಲವು ಮಕ್ಕಳು ಬೇಗ ನಡೀತಾರೆ, ಕೆಲವು ಮಕ್ಕಳು ಬೇಗ ನಡೆಯಲ್ಲ. ಸೊ ನನ್ನ ಮಗ ಶಿವು ಬಂದುಬಿಟ್ಟು ಅವನು ಅಷ್ಟೇ, ಅವನು ಸುಮಾರು ಒಂದು ಲೆವೆನ್ ಮಂತ್ಸಿಗೇನೋ ನಡೆದಿದ್ದವನು. ನಮಗೆ ಹ್ಞೂ ಹ್ಞೂ
ಓ ಮುದ್ದು ಮಾಡಿ ಅಂದಿದ್ದು. ಇಲ್ಲೋಡಿ ಇಲ್ಲೋಡಿ ಬಂಗಾರಿ, ಯುವ ಯುವ ಇಲ್ಲೋಡು, ಯುವ ಏ ಯುವ. ಇವಾಗಂತೂ ಹಿಡಿಯೋಕ್ಕೆ ಆಗಲ್ಲ ಅಷ್ಟು, ತಿನ್ಸೋಕ್ಕೂ ಕೂಡ ಹಿಂಸೆ ಆಗುತ್ತೆ. ಮತ್ತು ಅವರು ನಡೆಯೋ ಟೈಮಲ್ಲಿ ಹೇಗೆ ಅಂತಂದರೆ ಅವ್ರ ಹಿಂದೆಯೇ ಇರಬೇಕು, ಇಲ್ಲಾಂದರೆ ಏನಾದರೂ ಒಂದು ಟೇಬಲ್ಲು ಅಥವಾ ಈ ಥರ ಸೋಫಾ ಎಲ್ಲ ಇಟ್ಕೊಂಡು ಬೀಳೋ ಚಾನ್ಸಸ್ ಇರ್ ಇರುತ್ತೆ. ಸೊ ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ಬಿದ್ದಾನೆ, ಲೆಕ್ಕನೇ ಇಲ್ಲ, ಅಷ್ಟೊಂದು ಬಿದ್ದಿದ್ದಾನೆ. ಶಿವು ಇನ್ನೊಂದು ವಿಷಯ ಹೇಳ, ಶಿವುಗೆ ಅವ್ನು ಮಾತ್ರ ಬೀಳ್ತಾನೆ ಇರಲಿಲ್ಲ. ಅದೇನೋ ಗೊತ್ತಿಲ್ಲ, ಅವ್ನು ಬೀಳ್ತಾನೆ ಇರಲಿಲ್ಲ. ತುಂಬ ನಿಧಾನಕ್ಕೆ ಇಟ್ಕೊಳ್ತಿದ್ದ, ಏನೇ ಇಟ್ಕೊಳ್ಳೋದಿದ್ರು ತುಂಬ ನಿಧಾನಕ್ಕೆ ಇಟ್ಕೊಳ್ತಿದ್ದ. ಸೊ ನಿಧಾನಕ್ಕೆ ಅವನೇ ಮೂವ್ ಆಗ್ತಿದ್ದ. ಬಟ್ ಇವನು ಹಾಗಲ್ಲ, ನಿಜವಾಗ್ಲೂ ಎರಡನೇ ಮಕ್ಕಳು ನಿಜವಾಗ್ಲೂ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇರ್ತಾರೆ. ಅದಕ್ಕೋಸ್ಕರ ನಾನು ಹೇಳೋದೊಂದೇ, ಅವ್ರ ಹಿಂದೆಯೇ ಇರಬೇಕು, ಅವರು ಮಲಗಿ ಎದ್ದೇಳೋಷ್ಟ್ರಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡಿರಬೇಕು. ಸೊ ಅವಾಗಷ್ಟೇ ನಾವು ಇವ್ರಿಗೆ ಟೈಮ್ ಕೊಡೋಕ್ಕೆ ಸಾಧ್ಯ. ಇಲ್ಲ ಅಂದರೆ ಇವ್ರು ಮಲ್ಕೊಂಡಿರೋ ಟೈ ಆ್ಯಕ್ಚುಲಿ ಒಂದೊಂದು ಸಲ ಹೆಂಗೆ ಹೆಂಗಾಗುತ್ತಂದರೆ ನನಗೆ, ಸೊ ಇವ್ನು ಮಲ್ಕೊಂಡಾಗ ನನಗೂ ನಿದ್ದೆ ಬರ್ತಾ ಇರುತ್ತೆ. ಸೊ ಹೋಗಿ ಯಪ್ಪ ಸಾಕಾಗಿರುತ್ತೆ ಅಂತ ಹೇಳಿ ಮಲ್ಕೊಂಡ್ಬಿಡ್ತೀನಿ, ಮತ್ತೆ ತಿರ್ಗಾ ಎದ್ದು ಕೆಲಸ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಎಷ್ಟೇ ಸಾಕಾಗಿದ್ರೂ ಪರವಾಗಿಲ್ಲ ಅಂತ ಹೇಳಿ ಫಸ್ಟ್ ಇವ್ನು ಮಲ್ಕೊಂಡಿರೋ ಹೊತ್ತಲ್ಲಿ ಎಲ್ಲ ಕೆಲಸನ ಮುಗಿಸ್ಕೊತೀನಿ. ಯಾಕೆಂದರೆ ಎದ್ದಾದಮೇಲೆ ಮತ್ತೆ ಕೆಲಸ ಮಾಡೋಕ್ಕಂತೂ ಆಗೋದೇ ಇಲ್ಲ. ನಾನು ನಾವು ಹಂಗೆ ಅನ್ಕೋತೀವಿ ಅಷ್ಟೇ ಆಗುತ್ತೆ ಅಂತ ಹೇಳಿ, ಬಟ್ ನಿಜವಾಗ್ಲೂ ಆಗಲ್ಲ. Hi hi friends, hi friends ಅನ್ನೋ ಮಗನೇ ಒನ್ ಟೈಮ್ ಅನ್ನಿ ಸಾಕು. ಹಾಯ್ ಫ್ರೆಂಡ್ಸ್, ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ ಅನ್ನಲ್ವಾ? ಹಾಂ ಅನ್ನಲ್ವಾ ಮಗಾರಿ? ಹಾಂ ಹಾಯ್ ಫ್ರೆಂಡ್ಸ್. ಬಂಗಾರಿ ಬಂಗಾರಿ ಯುವಾ, ಅಣ್ಣ ಎಲ್ಲಿ ಮಗನೇ? ಅಣ್ಣ ಎಲ್ಲಿ? ಹಾಂ ಅಣ್ಣ ಎಲ್ಲಿ? ಅಣ್ಣ ಅಣ್ಣ ಎಲ್ಲಿ ಮಗ? ಅಣ್ಣ ಅಣ್ಣ ಎಲ್ಲಿ? ಹಾಂ ಅಣ್ಣ ಎಲ್ಲಿ? ಹ್ಞೂ ಹ್ಞೂ ಅವನು ಸ್ಕೂಲಿಂದ ಬಂದ ತಕ್ಷಣ ಅಣ್ಣ ಅಣ್ಣ ಅಂತ ಹೇಳಿ, ಆ್ಯಕ್ಚುಲಿ ಅಣ್ಣ ಅಪ್ಪ ಅಂತ ಹೇಳ್ತಾ ಇರ್ತಾನೆ, ಅಮ್ಮನೂ ಹೇಳ್ತಾ ಇರ್ತಾನೆ. ಒಂದು ಮೂರು ಪದ ಬೇಗನೆ ಬರುತ್ತೆ ಅವನಿಗೆ. ಸೊ ಸೊ ಬಟ್ಟೆನೂ ಸಹ ಒಣಗಿತ್ತು. ಸೊ ಅದಕ್ಕೆ ನನ್ನ ಮಗನ ತೊಟ್ಲಲ್ಲಿ ಬಟ್ಟೆ ಎಲ್ಲ ಹಾಕಿಟ್ಟಿದ್ದೀನಿ. ಅಲ್ಲಿ ಇಲ್ಲಿ ಇಟ್ಟರೆ ಪಾಪುನೂ ಸಹ ಎಳಿತಾ ಇರ್ತಾನೆ. ಸೊ ಅದಕ್ಕೋಸ್ಕರ ಬಟ್ಟೆನ ತೊಟ್ಲಲ್ಲೇ ಹಾಕಿಡ್ತೀನಿ ನಾನು, ಮತ್ತು ಬೇಗ ಫೋಲ್ಡ್ ಮಾಡ್ಕೊಳ್ತೀನಿ ಸಹ. ಹಗ್ಲನ್ ಹಗ್ಲಗ್ಲ ಕೆಲಸ ಮಾಡಿದ್ರು ಸಹ ಮನೇಲಿ ಕೆಲಸನೇ ಮುಗಿಯಲ್ಲ, ಹಂಗೆ ಅನ್ಸೋದೇ ಇಲ್ಲ ಮುಗ್ದಿದೆ ಅಂತ ಹೇಳಿ. ಯಾಕೆಂದರೆ ಚಿಕ್ಕ ಮಕ್ಕಳಿದ್ದಾಗ ಇದೆಲ್ಲ ಕಾಮನ್ ಅಲ್ವಾ ಮನೆಯಲ್ಲಿ, ಎಷ್ಟೇ ಜೋಡಿಸಿದ್ರು ಸಹ ಸೊ ನೀಟ್ ಅಂತ ಕಾಣಿಸಲ್ಲ. ನಾವು ಎಷ್ಟೇ ನೀಟಾಗಿ ಇಟ್ಕೊಳ್ಳೋಕೆ ಪ್ರಯತ್ನ ಪಟ್ಟರು ಸಹ ನೀಟ್ ಅಂತ ಕಾಣಿಸಲ್ಲ. ಸೊ ಹಾಗಾಗಿ ಆದಷ್ಟು ನಾನು ಎಲ್ಲೆಲ್ಲಿ ಏನೇನು ಇಟ್ಟಿರ್ತೀನೋ ಸೊ ಅಲ್ಲಲ್ಲೇ ಬೇಗ ಬೇಗ ಇಟ್ಬಿಡ್ತೀನಿ. ಸೊ ಆದಷ್ಟು ನೀಟ್ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತೀನಿ. ಯಾವ ಅಳೋದು ಬಂಗಾರ ನೋಡಿ, ಇಲ್ಲಿ ಬಂದರೂ ಬಟ್ಟೆ ಫೋಲ್ಡ್ ಮಾಡಕ್ಕೆ ಕೊಡ್ತಾಯಿಲ್ಲ ನಮ್ಮ ಯುವ, ಅಳ್ತಾ ಇದ್ದಾರೆ ನೋಡಿ. ಥಂಡಿ ಅಂದರೆ ಥಂಡಿ ಇದೆ. ಸೊ ಅದಕ್ಕೆ ಅವನಿಗೆ ಟೋಪಿ ಹಾಕಿಬಿಟ್ಟಿದ್ದೀನಿ. ಓ ಏನಾಯಿತು ಬಂಗಾರಿ, ಏನಾಯ್ತು ನಿಮಗೆ? ಹ್ಞೂ ಏನಾಯಿತು ನಮಗೆ ಇವಾಗ? ಏನಾಯಿತು ಏನಾಯಿತು? ಸೊ ಮನೆಯಲ್ಲೇ ಥ್ರೆಡ್ ಕಟ್ಕೊಂಡ್ಬಿಟ್ಟಿದ್ದೀನಿ. ಏನಕ್ಕಂತ ಅಂದರೆ ಆಚೆ ಕಡೆ ಬಟ್ಟೆ ಒಣೆ ಹಾಕೋಕ್ಕೆ ಸ್ವಲ್ಪ ಅಲ್ಲಿ ಸ್ವಲ್ಪ ಸ್ವಲ್ಪ ಜಾಗ ಇದೆ. ಸೊ ಜಾಸ್ತಿ ಜಾಗ ಇಲ್ಲ, ಅದಕ್ಕೋಸ್ಕರ ಚಿಕ್ಕ ಮಕ್ಳದ್ದು ಬಟ್ಟೆ ಬೇಗ ಒಣಗಲ್ಲ. ಸೊ ವಾಷಿಂಗ್ ಮಿಷಿನಲ್ಲಿ ಹಾಕಿರೋ ಬಟ್ಟೆ ಬೇಗ ಒಣಗೋಗುತ್ತೆ, ಒಂದು ಟೆನ್ ಮಿನಿಟ್ಸ್ ಇಟ್ಟರೆ ಸಾಕು, ಬೇಗ ಒಣಗೋಗುತ್ತೆ. ಸೊ ಅದಕ್ಕೋಸ್ಕರ ನಾನು ಮನೆ ಒಳಗೆ ಕಟ್ಕೊಂಡಿನಿ, ಫ್ಯಾನ್ ಗಾಳಿಗೆ ಒಣಗೋಗುತ್ತೆ ಅಂತ ಅಂತ ಹೇಳಿ. ಏನು ಹೇಳೋದಕ್ಕೆ? ಹಾಯ್ ಹಾಯ್. ಹಾಗೆ paneer roll ಹೇಗೆ ಮಾಡೋದು ಅಂತ ಏನೋ ಸಹ ನಾನು ಇದೇ ವಿಡಿಯೋದಲ್ಲಿ ಹಾಕಿರ್ತೀನಿ. ಸೊ ನಿಮಗೂ ಕೂಡ ತೋರಿಸ್ತೀನಿ ಬನ್ನಿ. ಇವನಿಗೆ ಇಟ್ಕೊಂಡು ನಾನು ಅಡುಗೆ ಮಾಡಬೇಕು. ಅಷ್ಟು ಕರ್ಡ್ ಹಾಕ್ಕೊಳ್ತಾ ಇದ್ದೀನಿ, ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು ಕರ್ಡು. ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು, ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಗರಂ ಮಸಾಲ, ಎಷ್ಟು ಅರಿಶಿನ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಕೈಯಿಂದನೇ. ಸೊ ಇದಕ್ಕೆ ಇವಾಗ ಈ ಥರ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರುವಂಥ ಪನ್ನೀರ್ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಕ್ಲೀನಾಗಿ ಮ್ಯಾರಿನೇಟ್ ಮಾಡಿಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ನೆನೆಯಕ್ಕೆ ಬಿಡಬೇಕು. ಸೊ ಪನ್ನೀರಲ್ಲಿ ಎಲ್ಲ ಮಸಾಲೆ ಹಿಡಿಬೇಕಲ್ವ, ಅದಕ್ಕೆ. ಸೊ ಇವಾಗ ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ ಬಿಸಿ ಆಗೋಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ಕೊಳ್ಬೇಕಷ್ಟೇ, ಜಾಸ್ತಿ ಆಯಿಲ್ ಹಾಕ್ಕೊಳ್ಳೋಂಗಿಲ್ಲ. ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ನಿಮಿಷ ಫ್ರೈ ಆಗಬೇಕು. ಈ ಥರ ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ಆಮೇಲೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಈರುಳ್ಳಿನೂ ಅಷ್ಟೇ ಒಂದೆರಡು ನಿಮಿಷ ಫ್ರೈ ಆಗಬೇಕು. ಈರುಳ್ಳಿ ಫ್ರೈ ಆಗಿದೆ. ಇದಕ್ಕೆ ನಾನು ಟೊಮೊಟೊನೂ ಸಹ ಸೇರಿಸ್ಕೊತಾ ಇದ್ದೀನಿ, ಒಂದು ಅರ್ಧ ಹೋಳಷ್ಟು. ಒಂಚೂರು ಅರಿಶಿನ ಪೌಡ್ರು ಸಹ ಸೇರಿಸ್ಕೊಂಡಿದ್ದೀನಿ. ಪನ್ನೀರ್ ಕಲಿಸ್ಕೊಂಡು ಇಟ್ಕೊಂಡಿದ್ನಲ್ವ, ಸೊ ಅದನ್ನು ಹಾಕ್ಕೊಳ್ತಾ ಇದ್ದೀನಿ.
ಒಂದು ಐದು ನಿಮಿಷ ಫ್ರೈ ಮಾಡ್ಕೊಳ್ಬೇಕು ಇದನ್ನು ಸಹ. ಸಾಸ್ ಬೇಕಾದರೆ ಆ್ಯಡ್ ಮಾಡ್ಕೋಬೋದು, ನಿಮಗೆ ಬೇಕಾದರೆ ಆ್ಯಡ್ ಮಾಡ್ಕೊಬೋದು, ಮಕ್ಕಳು ಸ್ವೀಟಾಗಿ ತಿನ್ನಲಿ ಅಂತಕ್ಕೆ. ಸೊ ನಾನು ಸಾಸೇನು ಆ್ಯಡ್ ಮಾಡ್ಕೊಳಕ್ಕೆ ಹೋಗಿಲ್ಲ. ನೋಡಿ, ಈ ಥರ ಫ್ರೈ ಮಾಡ್ಕೊಳ್ಬೇಕು, ಫುಲ್ಲು ಡ್ರೈ ಆಗಬೇಕು ಅದೆಲ್ಲ. ನೋಡಿ, ಫುಲ್ ಮಸಾಲೆ ಎಲ್ಲ ಡ್ರೈ ಆಗಿದೆ. ಸೊ ಅಲ್ಲಿ ತನಕನೂ ಸಹ ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ನಾನು ಚಪಾತಿ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನು ಫಸ್ಟು ಟೊಮೊಟೊ ಸಾಸ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಹಾಕ್ಕೋಬೇಕು, ಜಾಸ್ತಿ ಏನು ಬೇಡ. ಇದಕ್ಕೆ ಸ್ವಲ್ಪ ಮಯಾನಿಸ್ ಹಾಕ್ಕೊಳ್ತಾ ಇದ್ದೀನಿ, ಒಂದು ಸ್ವಲ್ಪ ಹಾಕ್ಕೊಳ್ಳಿ ಸಾಕು. ಇವಾಗ ಇದನ್ನು ಈ ಥರ ಫುಲ್ಲು ಕವರ್ ಮಾಡ್ಕೋಬೇಕು. ಹಾಗೆ ಪನ್ನೀರು ಸ್ಟಫಿಂಗ್ ರೆಡಿ ಮಾಡ್ಕೊಂಡಿದ್ನಲ್ವಾ, ಸೊ ಪನ್ನೀರ್ದು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಸೊ ನೀವು ಕೂಡ ಮನೆಯಲ್ಲಿ ಮಕ್ಕಳಿಗೆ ಟ್ರೈ ಮಾಡಿಕೊಡಿ. ಹಾಗೆ ಬೇಗನೆ ಆಗುತ್ತೆ ಈ ಸ್ನ್ಯಾಕ್ಸು. ಸೊ ಇದ್ರ ಮೇಲೆ ಮತ್ತು ಇನ್ನೊಂದು ಸ್ವಲ್ಪ ಟೊಮೊಟೊ ಸಾಸ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಹಾಕ್ಕೊಳ್ಬೇಕು, ಫಸ್ಟಿಗೆ ಹಾಕ್ಕೊಂಡಿರ್ತೀವಲ್ವ, ಸೊ ಅದಕ್ಕೆ ಇಷ್ಟೇ ಹಾಕ್ಕೊಂಡ್ರೆ ಸಾಕು. ಹ್ಞೂ paneer roll ರೆಡಿಯಾಗಿದೆ ನೋಡಿ.
ಏನ್ ವಿಷಯ ಮಂಜಿ?
ಹ್ಮ್ ಚೆನ್ನಾಗಿದೆ ಮಮ್ಮಿ.
<laughs> ಚೆನ್ನಾಗಿದೆಯಾ? ಓಕೆ.
ಸರಿ ಅನಿಸ್ತದೆ. ಮಾರಿಗುಡಿ ಕಡೆಯಿಂದ ನೋಡಿದ್ರೆ ತಪ್ಪು ಅನಿಸ್ತದೆ, ಮಾಸ್ತಿ ಕೊಪ್ಪಳ ಕಡೆಯಿಂದ ನೋಡಿದ್ರೆ ಸರಿ ಅನಿಸ್ತದೆ.
ಹ್ಞೂ ಹ್ಞೂ
ಏನಂತೀರಾ ನೀವು?
ನಿಜ ಫ್ರೆಂಡ್ಸ್, ತುಂಬಾ ತುಂಬಾ ಚೆನ್ನಾಗಿ ಬಂದಿದೆ paneer roll.
ನನಗೆ ಛತ್ರಿ ಹಿಡ್ಕೊಳ್ಳೋದಕ್ಕೆ ಯಾರು ಬೇಡ ಅಂತೀಯ?
ಸೊ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಮಕ್ಕಳಿಗೆ ಸ್ನ್ಯಾಕ್ಸಿಗೆ. ಸೊ ತುಂಬಾ ಚೆನ್ನಾಗಿರುತ್ತೆ, ಅವರು ಕೂಡ ಇಷ್ಟಪಟ್ಟು ತಿನ್ಕೊಂಡು ಬರ್ತಾರೆ ಕೂಡ, ವೇಸ್ಟ್ ಮಾಡಲ್ಲ.
ಹೇಳ್ತಿದ್ಲು. ಒಂದು ಹೊಸ ಹೊಸದಿಂದ ಆಚೆ ಬಂದ್ಬಿಟ್ಟೆ.
ಚೆನ್ನಾಗಿತ್ತ ಮಗನೇ? ಹ್ಞೂ
ಆಮ್ಯಾಕೆ ಮನೆ ಬಿಟ್ಟು.
ಸೊ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಪ್ಲೀಸ್ ನಿಮಗೇನಾರು ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ಮಾತ್ರ ತಿಳಿಸೋದನ್ನು ಮರಿಬೇಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನೀವು ಕಮೆಂಟ್ ಮಾಡಿ ತಿಳಿಸಿದರೆ ಮತ್ತು ನನಗೆ ಬೇರೆ ವಿಡಿಯೋ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಪ್ಲೀಸ್ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊಳ್ಳಿ. Thank you so much.